ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ರೊಟ್ಟಿ ಖಾರಬ್ಯಾಳಿ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಒಂದೊಂದ್ಸಲ ಏನಾಕತಿ ಅಂತಂದ್ರೆ ನೀವು ಬೇಕಾದ ಟೈಪ್ ಅಡುಗೆ ಮಾಡಿರಿ, ಆದ್ರೆ ನಿಮ್ಗೆ ಮನ್ಯಾಗಿರುವಂತಹ ಒಂದು ಕಂಫರ್ಟ್ ಫುಡ್ಡಿಂದ ಭಾಳ ಸಂತೃಪ್ತಿ ಸಿಗ್ತೈತಲ್ರಿ ಮನಸ್ಸಿಗೆ. ಹಂಗೆ ಉತ್ತರ ಕರ್ನಾಟಕದ ಮಂದಿಗೆ ರೊಟ್ಟಿ ಖಾರಬ್ಯಾಳಿನೂ ಕೊಡ್ರಿ. ಹಂಗಾದ್ರೆ ಇವತ್ತು ಹೆಂಗೆ ಮಾಡೋದು ಅಂತೇಳಿ ನಾವು ನಿಮ್ಗೆ ಸುಲಭವಾಗಿ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾವು ಏನು ಮಾಡಿದೀವಪ್ಪ ಅಂತಂದ್ರೆ ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಅಷ್ಟು ತೊಗರಿ ಬೇಳೆನ ಚಲೋ ತಂಗಿ ಕುದಿಸ್ಕೊಂಡ ತೊಗೊಂಡಿದ್ದೀವಿ. ಕುಕ್ಕರ್ದಾಗಲ್ರಿ, ಹಂಗನ ಕುದಿಸಿ ತೊಗೊಂಡಿದ್ದೀವಿ. ಅದ ಸ್ವಲ್ಪ ಸಿಪ್ಪಿ ಇರ್ತಾವೆ, ನಡಿತೈತ್ರಿ. ಹಂಗೆ ಚಲೋ ತಂಗಿ ನೀವು ಕುದಿಸಿ ತಗೋರಿ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ನು ಅಂತಂದ್ರೆ ಒಂದು ಖಾರ ಕಲ್ಲೊಳಗೆ ಹಸಿಮೆಣ್ಸಿಕಾಯಿ ಖಾರ ನಿಮ್ಗೆ ಎಟ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕಿ ಹಸಿಮೆಣ್ಸಿಕಾಯಿ ಹಾಕ್ರಿ, ಉಪ್ಪನ್ನು ಹಾಕಿ ನೀವು ಎರಡು ಸೇರಿ ಸ್ವಲ್ಪ ಅರ್ಧಂಗೆ ಮಾಡಿ ಕುಟ್ಟದಂಗೆ ಮಾಡಿ ಚೆನ್ನಾಗಿ ಒಟ್ಟು ಅಗಳ ಚಗಳಂಗೆ ಒಂದು ಈಟ್ ಅದನ್ನು ಸಣ್ಣ ಮಾಡಿ ಇಟ್ಕೊಳ್ಬೇಕಾಕತ್ರಿ. ಇದು ಈ ಒಂದು ಖಾರ ಬ್ಯಾಳಿಯ ಹಸಿ ಖಾರ ನಾವು ರೆಡಿ ಮಾಡಾಕತ್ತೀವ್ರಿ. ನೋಡಿ, ಇಷ್ಟು ಖಾರ ಕುಟ್ಟತ್ತಿರ್ತಿರಲ್ಲ, ಅವಾಗನ ಬೆಳ್ಳುಳ್ಳಿ ಹೆಸರು ಒಂದು ದೊಡ್ಡ ಬೆಳ್ಳುಳ್ಳಿ ಹೆಸರು ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಆಮೇಲೆ ಬೆಳ್ಳುಳ್ಳಿ ಫ್ಲೇವರ್ ಇರೋದ್ರಿಂದ ಖಾರ ಬ್ಯಾಳಿ ಭಾಳ ಮಸ್ತ್ ಆಕತಿ. ಇದನ್ನೆಲ್ಲ ಸೇರಿಸಿ ನೀವು ಕುಟ್ಟಿ ಇಟ್ಕೋರಿ. ಮುಂದಕ್ಕೆ ಇದ್ರಾಗ ನಾವು ಸೊಪ್ಪಿನ ಪಲ್ಯ, ಅರವಿ ಸೊಪ್ಪಿನ ಪಲ್ಯ ಅಥವಾ ಕಿರಿಕಸಾರಿ ಪಲ್ಯ ಯಾವ್ದು ಬೇಕಾದ ಸೊಪ್ಪು ನೀವು ಬರೋಬ್ಬರಿ ಹೇಳ್ಬೇಕಂದ್ರೆ ಮೆಂತ್ಯ ಸೊಪ್ಪು ತೊಗೋರಿ. ನಾವೀಗಾಗಲೇ ಅದನ್ನ ಮಾಡಿ ತೋರಿಸಿದ್ದೀವಿ. ಯಾವ್ದು ಬೇಕಾದ ಸೊಪ್ಪು ತೊಗೋರಿ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ ಅದಾದ ಮೇಲೆ ಸಾಸ್ವಿ ಜೀರಿಗೆ ಹಾಕಿ ಅವು ಚಟಪಟ ಅನ್ನೋ ತಕ್ಕ ನಿಂತ ಅದಾದ ಮೇಲೆ ನಾವು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಚಲೋ ನಂಗೆ ಅದನ್ನು ಗರ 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 ಅಂಥೇಳಿ ತಿರುವ್ಯಾಡಿಸಿ ಉಳ್ಳಾಗಡ್ಡಿ ಕಲರ್ ಒಂದು ಈಟ ಬದಲಾಗೋ ತನಕ ನೋಡ್ಕೋಬೇಕ್ರಿ. ಅದಾದ ಮ್ಯಾಲ್ತ ಖಾರದ ಈಗೇನು ಮಾಡಿದ್ವಿ ನೋಡ್ರಿ ಹಸಿ ಖಾರ, ಅದನ್ನು ತೊಗೊಂಡು ಬಂದು ಹಾಕಿ ಕರೆಕ್ಟಾಗಿ ಒಮ್ಮೆ ನೀವು ಅದನ್ನು ಮತ್ತೊಮ್ಮೆ ಇಲ್ಲಿ ಮಿಕ್ಸ್ ಕೊಡ್ಬೇಕ್ರಿ. ಇಷ್ಟು ಆದ್ಮ್ಯಾಲ್ತ ನಾವು ಇದೆಲ್ಲ ಬರಬ್ಬರಿಯಾಗಿ ಕುಡ್ಕೊಂಡಿರ್ತೈತಿ. ಅವಾಗ ಏನು ಮಾಡೋರಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕಿ ಸ್ವಲ್ಪ ಅದು ಸಾಫ್ಟ್ ಆಗಲಿ ಅಂಥೇಳಿ ಉಪ್ಪನ್ನು ನೋಡ್ಕೊಂಡು ಹಾಕೋರಿ. ಯಾಕಂದರೆ ಆಗಲೇ ಖಾರದಾಗ ಬೇರೆ ಹಾಕಿದೆವು. ಆಮೇಲೆ ಒಂದಿಟ್ಟ ಅರಿಶಿನ ಪುಡಿಯನ್ನು ಸೇರ್ಸೋಣರಿ. ಇಷ್ಟು ಆದ್ಮೇಲೆ ಅದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡೋರಿ. ಖಾರ ಬ್ಯಾಳಿ ಇನ್ನೊಂಥರ ಕೆಂಪು ಖಾರದ ಪುಡಿನೂ ಹಾಕಿ ಮಾಡ್ತಾರೆ, ನಾವೀಗಾಗಲೇ ನಿಮ್ಗೆ ಅದನ್ನು ತೋರಿಸಿದ್ದೀವಿ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್ ಬೇಕಂದ್ರೆ ಹಾಕ್ರಿ, ಇಲ್ಲ ಹಾಕಲಿಲ್ಲ ಅಂದ್ರೂ ನಡಿತೈತ್ರಿ. ಸ್ವಲ್ಪ ಹಾಕಿ ನಾವು ಅದನ್ನು ಚಲೋ ಹೊತ್ನಂಗೆ ಮಿಕ್ಸ್ ಕೊಡಾಕತ್ತೀವಿ ರೀ. ನೋಡಿ, ಖಾರ ಬ್ಯಾಳಿ ಒಳಗೆ ಭಾಳ ಥರ ಮಸಾಲೆ ಆದ ಇದ ಅಂತ ಏನೂ ಇಲ್ಲ, ಸಿಂಪಲ್ ಆಗಿ ಮಾಡುವಂಥದ್ದು ಒಂದು ಖಾರದ ಬ್ಯಾಳೆ ಅಷ್ಟೇ ರೀ. ಆಮೇಲೆ ಈಗ ಇದ್ರೊಳಗೆ ನಾವು ಸೊಪ್ಪನ್ನು, ನೀವು ಯಾವ ಸೊಪ್ಪು ಹಾಕಿರ್ತಿರಲ್ಲ ಅದನ್ನು ಸಣ್ಣ ಹಿಂಗೆ ಕಟ್ ಮಾಡಿ ಚಲೋ ಹೊತ್ನಂಗೆ ಸೋಸಿರಿ ಅಥವಾ ಕಟ್ ಮಾಡಿರಿ. ಅದನ್ನು ಹಾಕಿ ಇಲ್ಲಿ ಗರ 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 ಅಂಥೇಳಿ ನೀವು ಮಿಕ್ಸ್ ಮಾಡ್ಕೊಂತ ಹೋದ್ರಿ ಅಂತಂದ್ರೆ ಅದು ಕರಿಗೆ ಈಟ ಆಗಿಬಿಡ್ತೈತೆ ರೀ. ಇಷ್ಟ ಆಗಬೇಕು, ಅಲ್ಲಿ ತನಕ ನೀವು ಅದನ್ನು ಮಿಕ್ಸ್ ಮಾಡ್ಕೊತ ಇರಬೇಕು. ಆಮೇಲೆ ಒಂದು ಲಿಡ್ಡನ್ನು ಮುಚ್ಚಿ ಒಂದು 2 ನಿಮಿಷ ಬಿಟ್ಟು ನೀವು ತೆಗೀರಿ, ಬರೋಬ್ಬರಿಯಾಗಿ ಅದು ಏಕದಮ್ ಸಾಫ್ಟಾಗಿ ಆಗಿರ್ತೈತೆ ರೀ. ಈ ರೀತಿಯಾಗಿ ನೀವು ಸೊಪ್ಪನ್ನು ತಗೊಳ್ಬೋದು. ನಿಮ್ಗಾಗಲೇ ಹೇಳ್ದಂಗೆ ಮೆಂತ್ಯ ಸೊಪ್ಪು ಭಾಳ ಮಸ್ತ್ ಅನಿಸ್ತೈತೆ ರೀ, ಇದ್ರೆ ಹಾಕ್ರಿ, ಇಲ್ಲ ಬೇರೆ ಯಾವ ಸೊಪ್ಪು ಬೇಕನ್ನು ನೀವು ಹಾಕ್ಬೋದು ರೀ. ಆಮೇಲೆ ಇದ್ರೊಳಗೆ ನಾವು ಆಗಲೇ ಕುದಿಸಿದಂತಹ ಏನು ಬೇಳೆ ಇದ್ರಲ್ಲ ಆ ತೊಗರಿ ಬೇಳೆನ ತೊಗೊಂಡು ಬಂದು ಹಾಕಿ ಒಮ್ಮೆ ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ನೋರಿ. ಮಿಕ್ಸ್ ಕೊಟ್ಟ ಚಂದಂಗಿ ಕುದಿಯಾಕ ಬಿಡ್ನೋರಿ. ಮೊದಲಿನವರೆಲ್ಲ Khadak Rotti ಖಾರಬ್ಯಾಳಿ ಭಾಳ ಪ್ರೀತಿಯಿಂದ ತಿಂತಿದ್ರು. ಆಮೇಲೆ ಈಗ ನೀವು ಬೇಕು ಅಂತಂದ್ರೆ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಆಮೇಲೆ ಹುಣಸೆ ಹಣ್ಣಿನ ರಸ ಹಾಕೋದು ಮರ್ಯಾಕೆ ಹೋಗ್ಬೇಡ್ರಿ. ಆಮೇಲೆ ಬೇಕು ಅಂತಂದ್ರೆ ನೀವು ಸ್ವಲ್ಪ ಇದಕ್ಕೆ ಬೆಲ್ಲನೂ ಸೇರಿಸ್ಬೋದು ರೀ. ಆಮೇಲೆ ಇದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡಬೇಕು. ನಿಮಗಾಗಲೇ ಹೇಳತ್ತಿದ್ದೀನಿರಲ್ಲ, ಎಲ್ಲರಿಗೂ ಈ ರೊಟ್ಟಿ ಖಾರಬ್ಯಾಳಿ ಭಾಳ ಇಷ್ಟ ಆಕೈತಿ ರೀ. ನೀವು ಎಂದು ಟ್ರೈ ಮಾಡಿರಲ್ಲ ಅಂತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಭಾಳ ಇಷ್ಟಪಡ್ತೀರಿ. ಅದ್ರಾಗೂ Khadak Rotti ಬಿಸಿ ಬಿಸಿ ಖಾರಬ್ಯಾಳಿ ಇದ್ರ ಅಂತರೂ ಊಟ ಮತ್ತು ಹೊಟ್ಟೆ ಎರಡೆರಡು ಕಾಣಕತ್ತಾವ್ರಿ, ಅಟ್ಟು ಚಲೋ ಆಗ್ತೈತಿ. ಈಗ ಇಲ್ಲಿ ರೊಟ್ಟಿದು ಅವು ಇನ್ನೊಂದು ಸ್ವಲ್ಪ ಖಡಕ್ ಆಗಬೇಕು ಅಂತಂದ್ರೆ ನಾವು ಅದನ್ನು ಇನ್ನೊಂದು ಈಟು ಬೇಯಿಸಿ ತೆಗ್ದೀವಿ ಅಂತಂದ್ರೆ ಭಾಳ ಚಂದಂಗಿ ಖಡಕ್ ಅನಿಸ್ತಾವ್ರಿ. ಹಿಂಗೆ ನೀವು ಮಾಡಿ ತಕ್ಕೊಳ್ಬೇಕು. ನಿಮ್ಗೆ ನಾವೀಗಾಗಲೇ Khadak Rotti ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಟ್ಟಿದ್ದೀವಿ. ಎರಡು ಮಾಡಿ ಪ್ಲೇಟ್ನ ಹಾಕಿ ಮುರಿ. ಹಿಂಗೆ ಆ ರೊಟ್ಟಿಯನ್ನು ಖಡಕ್ ಚಂದಂಗೆ ಮುರಿದಾದ ಮ್ಯಾಲ್ತ ನೀವೇನು ಮಾಡೋದ್ರಿ ಅಂತಂದ್ರೆ ಅದ್ರ ಮ್ಯಾಲ ಖಾರಬೇಳಿ ಈ ರೀತಿಯಾಗಿ ಹಾಕ್ಕೊಂಡು ಅದನ್ನು ಕಲ್ಸ್ಕೊಂಡು ತಿನ್ನಕತ್ರ ವಾ ಭಾಳ ಮಸ್ತ್ ಅನಿಸ್ತೈತ್ರಿ. ಆಮೇಲೆ ಇದ್ರ ಬಾಜು ನಿಮಗೆ ಉಳ್ಳಾಗಡ್ಡಿಯೋ ಮೆಣಸಿನ್ಕಾಯೋ ಉಪ್ಪಿನಕಾಯೋ ಖಾರೋ ಏನು ಬೇಕೋ ಅದನ್ನು ತಗೋರಿ, ಬೆಸ್ಟ್ ಕಾಂಬಿನೇಷನ. ಹಂಗೆ ಈ ಒಂದು ರೆಸಿಪಿಯನ್ನು ತಪ್ಪಲಾರ್ದ ಟ್ರೈ ಮಾಡಿರಿ. ಆಮೇಲೆ ಖಡಕ್ ಜೋಳದ ರೊಟ್ಟಿಯನ್ನು ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ಇನ್ನೊಂದು ರೀತಿ ಖಾರಬ್ಯಾಳೆಯನ್ನು ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಅವನ್ನು ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.